ಅವ್ರಿಗೆ ಬುಕ್ಸ್ ಆಗಲಿ, ಬಟ್ಟೆ ಆಗಲಿ, ಏನೇ ರೀತಿಯ ಎಲ್ಲ ರೀತಿಯಾದಂಥ ಸೌಲಭ್ಯಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಾದಂಥ ಕಾಯಿಲೆಗಳಿದ್ದರೆ ಆ ಕಾಯಿಲೆಗಳಿಗೆ ಸ್ಪಂದಿಸಿ ಅವ್ರಿಗೆ ಒಂದು ಔಷಧಿಗಳನ್ನು ಕೊಡಿಸೋಂಥ ಕಾರ್ಯಕ್ರಮ ಮಾಡ್ತಾರೆ. ಇನ್ನೂ ಯಥೇಚ್ಛವಾಗಿ ಅವ್ರು ಮಾಡ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಆ ಬುದ್ಧ ಬಸವ ಅಂಬೇಡ್ಕರ್ ಅವರು ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಇನ್ನೂ ಸೇವೆ ಮಾಡಿ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನನ್ನ ಈ ಮಾತುಗಳನ್ನು ಮುಗಿಸಿ ಮಾಡ್ತಾ ಇದ್ದೀನಿ.
ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಜಿ ಶಂಕರನ್ ಸಾಹೇಬರು ಯಾವ ರೀತಿ ಸಲ್ಲಿಸ್ತಾ ಇದ್ದೀನೋ, ಈಗ ಹಾಲಿ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಬೆಳತೂರು ವೆಂಕಟೇಶ್ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ, ನಮ್ಮ
ದಿನೇಶ್.
ದಿನೇಶ್ ರೆಡ್ಡಿ ಸಾಹೇಬ್ರವರು ಜಾತಿ ಮ ಈ ಭಾರತ ದೇಶದಲ್ಲಿ ಅನೇಕ ಜಾತಿಗಳಿದೆ, ಪಂಥಗಳಿದೆ, ಪಂಗಡಗಳಿದೆ, ಒಳಪಂಥಗಳಿದೆ, ಒಳಧರ್ಮಗಳಿದೆ, ಅನೇಕ ರೀತಿಯಾದಂಥ ಜಾತಿ ಧರ್ಮಗಳು ಪಂಥಗಳಿದೆ. ಆದರೂ ಸಹ ನಮ್ಮ ದಿನೇಶ್ ರೆಡ್ಡಿರವರು ಸಹ ಒಂದು ಯಾವುದೇ ರೀತಿಯಾದಂಥ ತಾರತಮ್ಯಗಳನ್ನು ಎಣಿಸದೆ ಹಸಿವಿನಿಂದ ಬಳಲ್ತಕ್ಕಂಥವ್ರಿಗೆ ಹಸಿವಿನ ಹಸಿವನ್ನು ನೀಗಿಸುವಂಥವ್ರು, ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕವಾಗಲಿ, ಬಟ್ಟೆ ಆಗಲಿ, ಬ್ಯಾಗ್ಸ್ ಆಗಲಿ, ಅವರ ಒಂದು ಮಾಸಿಕ ಭತ್ಯೆಗಳಂದರೆ ಅವರ ಒಂದು ಫೀಸ್ ಆಗಲಿ ಏನಾದರೂ ಇಲ್ಲ ಅಂತ ಹೇಳಿದಾಗ ಅವರ ಕೈಯಲ್ಲಿ ಆದಷ್ಟು ತಕ್ಕ ಮಟ್ಟಿಗೆ ಸಹಾಯಗಳನ್ನು ಮಾಡಿ ಅವರು ಈ ಒಂದು ಸಮಾಜ ಸೇವೆಗೆ ಪಾತ್ರರಾಗಿ ಎಲ್ಲ ಒಂದು ಬಡ ಜನತೆಗೆ ನಾನು ಎನ್ನುವಂಥ ಒಂದು ಭಾವನೆಯನ್ನು ಮರೆತು ನಾನು ಎಲ್ಲ ಎನ್ನುವಂಥ ಭಾವನೆಯಿಂದ ಎಲ್ಲರನ್ನು ಸ್ಪಂದಿಸುವಂತಹ ನಮ್ಮ ದಿನೇಶ್ ರೆಡ್ಡಿ ಸಾಹೇಬರು. ಅವರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ ಚಿಂಟು ಆರ್ ಜಿ ರಾಮಚಂದ್ರ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದ ವಿ ಅಮರೇಶ್ ಅವರ ನೇತೃತ್ವದಲ್ಲಿ ಈ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಆ ಒಂದು ಕಾರ್ಯಕ್ರಮಕ್ಕೆ ನಾನು ಸಹ ಭಾಗಿಯಾಗಿ ನಮ್ಮ ದಿನೇಶ್ ರೆಡ್ಡಿ ಸಾಹೇಬ್ರವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚು ಜನಸೇವೆಯನ್ನು ಮಾಡಲಿ, ಅವರ ಆರೋಗ್ಯ, ಐಶ್ವರ್ಯ, ಭಾಗ್ಯ ಸಕಲಗಳು ಭಗವಂತ ಅವರು ಕರುಣಿಸಲಿ. ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಜನಸ್ವಾಮಕ್ಕೆ ಮತ್ತು ಈ ಸಮಾಜಕ್ಕೆ ಮತ್ತು ಉತ್ತಮವಾದಂಥ ದಿಸೆಯತ್ತ ಅವರು ಸಾಗಲಿ, ಉತ್ತಮವಾದಂಥ ಒಂದು ಜನಸೇವೆಯನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಆಶಯದೊಂದಿಗೆ ಅವರ ಒಂದು ಸ್ಫೂರ್ತಿ ಮತ್ತು ಅವರ ಒಂದು ಕರುಣೆ ಕೂಡ ದಿನೇಶ್ ಅವರಿಗೆ ಕರುಣಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.